ಕೋಶಿಮಲ್ ತರ ಎಲ್ಲ ಕಡೆ ಕೂಡ ನಾವು ಇವತ್ತು ರೈತರು, ಇವತ್ತು ಹಾಲು ಉತ್ಪಾದಕರು, ಹಾಲು ಉತ್ಪಾದಕ ಸಂಘಗಳು ಇವತ್ತು ಸೇರ್ಕೊಂಡು ಹಲವಾರು ಬೇಡಿಕೆಗಳು ಇವತ್ತು ಈಡೇರಿಸಬೇಕಂತೇಳಿ ರಾಜ್ಯ ಸರ್ಕಾರ ಮತ್ತು ಕೆ ಎಂ ಎಫ್ ಅನ್ನು ಕೇಳ್ಕೊಂತ ಇದೀವಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ದೇ- ದೇಶದಲ್ಲಿ ಆಗ್ಬೋದು, ನಮ್ಮ ರಾಜ್ಯದಲ್ಲಿ ಆಗ್ಬೋದು, ಇವತ್ತು ಈ ಒಂದು ಏನು ಇವತ್ತು ಹಾಲಿನ ಒಂದು ಈ ಡೈರಿಗಳೇನಿದೆ, ಹಾಲು ಉತ್ಪಾದನೆ ಏನಾಗ್ತದೆ ಅಥವಾ ಅಂತ ಕುಟುಂಬಗಳು ಇವತ್ತಿದೆ, ಅದನ್ನೇ ಇವತ್ತು ನಂಬ್ಕೊಂಡಿರ್ತಕ್ಕಂಥದ್ದು ಕೂಡ ಇದೆ. ಯಾಕಂದ್ರೆ ಬೆ- ಬೆಳೆಗಳು ಬೆಳೆದ್ರೆ ಅದಕ್ಕೆ ಬೆಲೆ ಇಲ್ಲ, ನಷ್ಟ ಆಗ್ತದೆ. ಸೊ ಇದು ಗ್ಯಾರಂಟಿ ಆಗಿ ಇವತ್ತು ಬರ್ತಕ್ಕಂಥ ಒಂದು ಈ, ಆ, ಉದ್ಯಮ ಇದು. ಹಾಲಿನ ಉದ್ಯಮ ಅಂದ್ರೆ ದೊಡ್ಡ ಉದ್ಯಮ ಅದು. ಆದ್ರಿಂದ ಇವತ್ತು ನಾವು ಹೇಳ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಇವತ್ತು ಹದಿನೈದು ಫೆಡರೇಷನ್ಸ್ ಇದೆ, ಒಕ್ಕೂಟಗಳು ಹದಿನೈದು. ಯಾಕೆ ಇರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಗಳು ಯಾಕೆ ಹದಿನೈದು ಇದೆ ಅಂದ್ರೆ, ಎರಡು ಮೂರು ಜಿಲ್ಲೆಗೆ ಸೇರ್ಕೊಂಡು ಒಂದೊಂದು ಒಕ್ಕೂಟ ಮಾಡ್ಕೊಂಡಿದ್ದಾರೆ. ನಮ್ಮದೇ ನೋಡ್ಕೊಳ್ರಿ, ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಬಂದ್ರೆ ಎರಡು ಜಿಲ್ಲೆಗೆ ಸೇರ್ಕೊಂಡಿದೆ. ಹದಿನೈದು ಒಕ್ಕೂಟಗಳಿದೆ. ಹದಿನಾಲ್ಕು ಸಾವಿರದ ಒಂಬೈನೂರು ಪ್ರಾಥಮಿಕ ಹಾಲಿನ ಉತ್ಪಾದಕರ ಸಹಕಾರ ಸಂಘಗಳಿದೆ. ನಿಮ್ಮದು ಇವ್ರದ್ದು ಎಲ್ಲ ಸೇರ್ಕೊಂಡಂಗೆ ಇವತ್ತು ಇರ್ತಕ್ಕಂಥದ್ದು ಹದಿನಾಲ್ಕು ಸಾವಿರದ ಒಂಬೈನೂರು ಸಹಕಾರ ಸಂಘಗಳು. ಸೊ ಇದರಲ್ಲಿ ಎಷ್ಟು ಜನ ದುಡಿತಾ ಇದ್ದಾರೆ, ಎಷ್ಟು ಜನ ನೌಕರಿದ್ದಾರೆ, ಎಷ್ಟು ಜನ ಹಾಲು ತಂದು ಹಾಕ್ತಾರೆ ಅಂತ ಹೇಳೋದನ್ನ ಇವತ್ತು ನಾವು ನೋಡಿದ್ರೆ, ಮ- ಐವತ್ತನೇ ವರ್ಷದ ಒಂದು ಸ್ವ- ಸುವರ್ಣ ಸ- ಸ- ಮಹೋತ್ಸವದ ಸಂದರ್ಭದಲ್ಲಿ ಇವತ್ತು ಒಂದು ಕೋಟಿ ಲೀಟರ್ ನಾವು ತಲುಪಿದ್ದೇವೆ. ಏನೋ ಒಂದು ಕೋಟಿ ತೊಂಬತ್ತು ಲಕ್ಷ ಎಂಬತ್ತೈದು ಲಕ್ಷ ಅಲ್ಲೇ ನಿಂತಿತ್ತು. ಮೊನ್ನೆ ಸಿದ್ದರಾಮಯ್ಯ ಅವರು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಿದ್ರು, ನೋಡಿ ಇವತ್ತು ಒಂದು ಕೋಟಿ ನಾವು ತಲುಪಿಟ್ಟಿದ್ದೇವೆ ಅಂತೇಳಿ. ಆಯ್ತು ಸರ್, ನೀವು ಒಂದು ಕೋಟಿ ತಲುಪಿರೋ ಒಂದು ಸಂತೋಷದ ಪರಿಸ್ಥಿತಿಯಲ್ಲಿ ನೀವೇನ್ ಮಾಡ್ಬೇಕಾಗಿತ್ತು? ಸಿದ್ದರಾಮಯ್ಯ ಸರ್ಕಾರ ಆಗ್ಲಿ, ಕೆ ಎಂ ಎಫ್ ಅವ್ರ ಆಗ್ಲಿ, ಬೋನಸ್ ಕೊಡ್ಬೇಕಾಗಿತ್ತು ರೈತರಿಗೆ. ಯಾವಾಗ ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆದ್ರೆ, ನಮ್ಮ ನಾನು ಇದ್ದಂಥ ಫ್ಯಾಕ್ಟ್ರಿಯಲ್ಲಿ ನಮ್ಗೆ ಬೋನಸ್ ಕೊಡ್ತಾ ಇದ್ರು. ಈಗ ಏನ್ ಮಾಡಿದ್ದಾರೆ, ಬೋನಸ್ ಬದಲು ಫೈನ್ ಹಾಕಿದ್ದಾರೆ. ರೈತರ ಹಾಲಿಗೆ ಇವತ್ತು ಎರಡು ರೂಪಾಯಿ ಕಡಿಮೆ ಮಾಡ್ಬಿಟ್ಟಿದ್ದಾರೆ ಲೀಟರ್ಗೆ. ಸರ್, ಅರ್ಥ ಮಾಡ್ಕೊಳ್ರಿ, ಇದು ನಾವೇನೋ ಕೆಲವು ತಪ್ಪಿದ್ಯಾ? ನಾನೊಬ್ಬರೇ ಒಂದು ಫ್ಯಾಕ್ಟ್ರಿನಲ್ಲಿ ಒಂದು ಸಂಸ್ಥೆಯಲ್ಲಿ ಲಾಭ ಬಂದ್ರೆ ಅಥವಾ ಹೆಚ್ಚಿನ ಪ್ರೊಡಕ್ಷನ್ ಆದ್ರೆ ಅದು ಮಾರಾಟ ಆಗತ್ತೋ ಲಾಭ ಬರುತ್ತೆ ಬೇರೆ ವಿಷಯ. ಪ್ರೊಡಕ್ಷನ್ಗೆ ನಮ್ಗೆ ದುಡ್ಡು ಕೊಡ್ತಾರೆ ಸರ್. ಪ್ರೊಡಕ್ಷನ್ ಜಾಸ್ತಿ ಆದ್ರೇನೆ ಇವತ್ತು ನಮಗೆ ಫ್ಯಾಕ್ಟ್ರಿಯಲ್ಲಿ ಕೊಡುವಾಗ ಇಲ್ಲಿ ಒಂದು ಕೋಟಿ ಲೀಟರ್ ನಾವು ತಲುಪಿಟ್ಟಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೆ ಎಂ ಎಫ್ ಹೇಳಿ ಇವತ್ತು ಎರಡು ರೂಪಾಯಿ ಜಾಸ್ತಿ ಮಾಡ್ಬೇಕಾಗಿತ್ತು. ಇವತ್ತು ಎರಡು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಇನ್ನೊಂದವರು ಏನ್ ಹೇಳ್ತಾರೆ, ಒಂದು ಕೋಟಿ ಲೀಟರ್ ಆಗ್ಬಿಟ್ಟಿದೆ ಈಗ, ಅದು ಇವತ್ತು ನಮ್ಗೆ ಖರ್ಚು ಮಾಡಕ್ ಆಗ್ತಾ ಇಲ್ಲ, ಅದರಿಂದ ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟ ಒಂದ್ ಎರಡು ರೂಪಾಯಿ ಜಾಸ್ತಿ ಗ್ರಾಹಕರಿಗೆ ಮೇಲೆ ತಲೆ ಮೇಲೆ ಆಗ್ತದೆ ಅಂತ ಹೇಳ್ಬಿಟ್ಟು. ಇದು ಕೂಡ ನ್ಯಾಯ ಇಲ್ಲ. ಗ್ರಾಹಕರು ಈಗಾಗಲೇ ಎಲ್ಲಾ ಬೆಲೆಗಳು ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ. ಮಾರ್ಕೆಟ್ ಹೋದ್ರೆ ಮೊದಲು ನೂರು ರೂಪಾಯಿಗೆ ಬಂದಂತ ಆ, ಇದು ವಸ್ತುಗಳು ಇವತ್ತು ಐನೂರು ರೂಪಾಯಿ ಕೊಡ್ಬೇಕು. ಹೇಳಿದ್ರೆ ಇವತ್ತು ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ಲೀಟರ್ ಹಾಲಿಗೆ ಇವತ್ತು ರೈತರು ಅವ್ರು ಹಾಲು ಉತ್ಪಾದಕರು ನಲವತ್ತೈದು ರೂಪಾಯಿ ಖರ್ಚು ಮಾಡ್ತಾರೆ. ಒಂದು ಲೀಟರ್ಗೆ ಖರ್ಚಾಗ್ತಕ್ಕಂಥ ನಿಮಗೆ ನಲವತ್ತೈದು ರೂಪಾಯಿ. ಯಾಕಂದ್ರೆ ನೀವು ಬೂಸ ಹಾಕ್ಬೇಕು, ಅಲ್ಲಿ ಹುಲ್ಲು ಹಾಕ್ಬೇಕು, ನೀರು, ಆಮೇಲೆ ನಿಮ್ಮ ದುಡಿಮೆ, ಇದೆಲ್ಲ ಸೇರ್ಕೊಂಡು ನಮ್ಮ ಲೆಕ್ಕಾಚಾರ ಪ್ರಕಾರ ಕನಿಷ್ಠ ನಲವತ್ತೈದು ರೂಪಾಯಿ ಬರ್ತದೆ. ಎಂ ಎಸ್ ಸ್ವಾಮಿನಾಥನ್ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ರು. ಯಾವಾಗ ಅರುಣ್ ಜೇಟ್ಲಿ ವಾಜಪೇಯಿ ಕಾಲದಲ್ಲೇ ಕೊಟ್ಟಿದ್ರು. ಏನಂತೇಳಿ, ಇವತ್ತು ರೈತರ ಉತ್ಪಾದನೆಗೆ ನೀವು ಏನು ಖರ್ಚಾಗ್ತದೆ ಐವತ್ತು ಪರ್ಸೆಂಟ್ ನೀವು ಹಾಕೊಟ್ಬಿಡ್ಬೇಕು ಅಂತೇಳಿ. ಇವತ್ತು ನಲವತ್ತೈದು ಅರ್ಧ ಅಂತ ಹೇಳಿದ್ರೆ ಇಪ್ಪತ್ತೆರಡು ಕೊಡ್ಬೇಕು, ನಾವು ಇಪ್ಪತ್ತೆರಡುವರೆ, ಅದು ಇವತ್ತು ಅರವತ್ತು ಮೇಲೆ ಆಗ್ಬಿಡ್ತದೆ. ಆ್ಯಕ್ಚುಲ್ ಆಗಿ ನೀವು ಕೊಡ್ಬೇಕಾಗಿರೋದು ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ ನಿಮಗೆ ಖರ್ಚಾಗೋದಕ್ಕೆ ಐವತ್ತು ಪರ್ಸೆಂಟ್ ನೀವು ಲಾಭ ಆಗಿ ಇವತ್ತು ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಆಗಬೇಕು. ಆದ್ರಿಂದ ಇವತ್ತು ನಾವು ಅರವತ್ತೆರಡು ಅರವತ್ತೆರಡು ಕೇಳ್ತಾ ಇಲ್ಲ, ಕನಿಷ್ಠ ಐವತ್ತು ರೂಪಾಯಿ ನೀವು ಮಾಡಿ ನಿಗದಿ ಮಾಡಿ. ಈ ಪ್ರೋತ್ಸಾಹ ಧನ ಎಲ್ಲ ಸೇರ್ಕೊಂಡಂಗೆ ನೀವು ಐವತ್ತು ರೂಪಾಯಿ ಮಾಡಿದ್ರೆ ಇವತ್ತು ನಮಗೆ ಈ ಒಂದು ರೈತರು ಬದುಕಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಈ ಒಂದು ಸಂಸ್ಥೆಯಲ್ಲಿ ಕೆ ಎಂ ಎಫ್ ನಡೆಸ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಡೈರಿಗಳಲ್ಲಿ ಇಪ್ಪತ್ತೆರಡೂವರೆ ಲಕ್ಷ ಸದಸ್ಯರು.
ತಮಗೆ ಏನು ಈ ಇತ್ತೀಚೆಗೆ ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದಿಂದ ಹಾಲಿನ ಕಡೆ ದರ ಕಡಿಮೆ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ತಾವು ಪ್ರತಿಭಟನೆ ಮಾಡಿ ರೈತರಿಗೆ ಆಗುತ್ತ ಅನ್ಯಾಯವನ್ನ ನಮ್ಮ ಶಿಬಿರ ಕಚೇರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೋಲಾರ ಹಾಲು ಒಕ್ಕೂಟ ಮುಖಾಂತರ ತಲುಪಿಸಬೇಕು ಅಂತ ಏನು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ನಿಮ್ಮ ಜೊತೆಗೆ ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಈ ಪತ್ರವನ್ನ ನಮ್ಮ ಕೇಂದ್ರ ಕಚೇರಿ ಮುಖಾಂತರ ಸಲ್ಲಿಸೋದಕ್ಕೆ ನಾನು ಇವತ್ತೇ ಅದಕ್ಕೆ ಸರಿಯಾದಂಥ ಕ್ರಮ ತಗೊಳ್ತೀನಿ ಹೇಳ್ತೀನಿ, ತಮ್ಮ ತಮಗೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ಇದ್ದೀನಿ ಅಂತ. ಅದೇ ರೀತಿ ಕೂಡ ಇಂದಿನ ತರ ಕೂಡ ನೀವು ರೈತರು ಕೂಡ ನಮ್ಮ ಸಮಸ್ಯೆ ಜೊತೆ ನಿಮ್ಮ ಬಾಂಧವ್ಯನ ಉಳಿಸ್ಕೊಂಡು ಒಂದು ರೈತರಿಗೆ ಮತ್ತು ಉತ್ಪಾದಕರಿಗೆ ಹೆಚ್ಚಿಗೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಏನು ಸಹಕಾರ ಸಂಘ ಅಂತ ಹೆಸರಿಟ್ಕೊಂಡು ಅದರ ಜೊತೆಗೆ ಕೈ ಜೋಡಿಸಬೇಕು. ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದ್ದನ್ನ ನಮ್ಮ ಒಕ್ಕೂಟದವರಾಗಲಿ ಸರ್ಕಾರ ಆಗಲಿ ಪರಿಗಣಿಸುವುದಕ್ಕೆ ನನ್ನ ಒಂದು ಸಹಮತ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಧನ್ಯವಾದಗಳು.